ಸರ್, ಈಗ ಅವಾಗ ಯಾವಾಗಲೂ ನಮ್ಮ ತಾತಂದ್ರ ಕಾಲದಿಂದ ಮನೆಗಳು ಕಟ್ಕೊಂಡಿದ್ದಾರೆ, ಅವಾಗಿಂದ ಬಿಟ್ಟಿದ್ದಾರೆ ಸರ್.
ಹಾ,
ಈಗೇನಾದರೂ ಮಾಡಕ್ ಹೋದ್ರೆ ಅವರು ಗಲಾಟೆ ಮಾಡೋದು, ತೊಂದರೆ ಮಾಡೋದು ಈ ಥರ.
ಇರ್ರಿ ಒಂದ್ ನಿಮಿಷ ಆಯ್ತಪ್ಪ.
ಹ್ಞೂ ಸರ್.
ಈಗ ಅವ್ರು ಹೇಳೋದು ಜಾಗ ಅದೇನಾ?
ಅದೇ ಜಾಗ.
ಆಯ್ತಾ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ. ಈಗ ಟಿಪ್ಪಣಿ, ಮೂಲ ಟಿಪ್ಪಣಿಯಲ್ಲಿ ಎಷ್ಟಿದೆ ಎಕ್ಸ್ಟೆಂಟ್?
ಸರ್, ನಾಲ್ಕು ಎಕರೆ ಸರ್ ಅದು.
ಆಯ್ತಲ್ಲ, ಆ, ಅದು ಖರಾಬ್ ಇದೆ.
ಹ್ಞೂ ಸರ್.
ಅದ್ರದ್ದು ಫಸ್ಟು ರೆಕಾರ್ಡ್ ರೆಕ್ಟಿಫೈ ಆಗಲಿ.
ಸರಿ
ಆಮೇಲೆ ಖರಾಬ್ ಜಾಗ ಅವ್ರಿಗೆ ಹೆಂಗ್ ಬಂತು ಅನ್ನೋದು ಚೆಕ್ ಮಾಡಬೇಕು, ದಾಖಲೆ ವೆರಿಫೈ ಮಾಡಬೇಕು.
ಸರಿ
ಸುಮ್ಮನೆ ಅವ್ರದ್ದು ಅವ್ರದ್ದು ಅನ್ಕೊಂಡು ಹೋದ್ರೆ ಆಗಲ್ಲ. ರೆಕಾರ್ಡ್ಸ್ ಫಸ್ಟು ಹೆಂಗ್ ಬಂತು ಅನ್ನೋದು ಚೆಕ್ ಮಾಡಬೇಕು. ಚೆಕ್ ಮಾಡಿದ್ಮೇಲೆ ಆಮೇಲೆ ಏನು ತೀರ್ಮಾನ ಮಾಡಬೇಕು, ಕಾನೂನಲ್ಲಿ ಏನು ಅವಕಾಶ ಇದೆ, ಅವ್ರಿಗೆ ಮಂಜೂರಾಗಿದೆ ಅವ್ರದ್ದೇ ಅಂತಾದ್ರೆ ಅದಕ್ಕೆ ಏನು ಮಾಡಬೇಕು ಅನ್ನೋದನ್ನ ಆಮೇಲೆ ಪರಿಶೀಲನೆ ಮಾಡೋಣ.
ಸರಿ.
ಎಲ್ಲ ನಾವೇ ತೀರ್ಮಾನಗಳು ಮಾಡ್ಕೊಂಡ್ಬಿಟ್ರೆ ಆಗಲ್ಲ. ಮೂಲ ಟಿಪ್ಪಣಿಯ ಪ್ರಕಾರ ಏನು ರೆಕಾರ್ಡ್ಸ್ ಅಲ್ಲಿ ವ್ಯತ್ಯಾಸ ಇದೆ ಅದು ಫಸ್ಟ್ ಸರಿ ಮಾಡ್ಸೋಣ. ಅವಾಗ ವಾಸ್ತುಸ್ಥಿತಿ ಆಚೆ ಬರ್ತದೆ, ಏನೇನಿದೆ ಇನ್ನೇನೇನು ಸಮಸ್ಯೆ ಇರ್ಬೋದು ಅಂತ. ಅದನ್ನ ಮಾಡ್ಕೊಂಡಿರ ನಾವ್ ಯಾರು ಏನ್ ಚರ್ಚೆ ಮಾಡಿದ್ರು ಪ್ರಯೋಜನ ಇಲ್ಲ. ನಾವ್ ಯಾರು ಏನೋ ಅವ್ರು ಸರಿ ಇವ್ರು ತಪ್ಪು ಅಂತ ಹೇಳೋಕ್ಕೂ ಆಗೋದಿಲ್ಲ.
ಅಲ್ಲ, ಸರ್ಕಾರದಿಂದ ಏನಾದರೂ ಅವ್ರಿಗೆ ಇದು ಕೊಟ್ಟು.
ಅರ್ಥ ಆಗ್ತಾ ಇದೆ ನಾನು ಹೇಳೋದು?
ಅರ್ಥ ಆಗ್ತಿದೆ ಸರ್.
ఫస్ట్ అదేమైంది చూడండి ఉండు.
ಸ್ವಲ್ಪ ಅರ್ಥ ಮಾಡ್ಕೊಪ್ಪ, ಸ್ವಲ್ಪ ಅರ್ಥ ಮಾಡ್ಕೊ. ಒಂದ್ ನಿಮಿಷ ನಾ ಹೇಳೋದು ಅರ್ಥ ಮಾಡ್ಕೊ. ನಾವ್ ಯಾವ್ದು ಈಗ ಯಾವ್ದು ನಿರ್ಣಯಗಳು ಹೇಳೋದು ಬೇಡಪ್ಪ.
ಸರಿ ಸರ್.
ಇವೆಲ್ಲ ಏನಾದ್ರೂ ಒಂದ್ ಮಾತಾಡಿದ್ರೆ ನಾಳೆ ರಾಂಗ್ ಇದಾಗತ್ತೆ. ಅದೇನಿದೆ ರೆಕಾರ್ಡ್ ಚೆಕ್ ಮಾಡಿಸ್ಕೊಂಡು ಆಮೇಲೆ ಮಿಕ್ಕಿದ್ ಏನ್ ಮಾಡ್ಬೇಕು ಅಂತ ಕಾನೂನು ರೀತಿಯಲ್ಲಿ ಪರಿಶೀಲನೆ ಮಾಡೋಣ.